Hello my dear boys and girls, ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಗೈಸ್, ನಾವಿವಾಗ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಲ್ಲಿ ಇದ್ವಿ. ಇವಾಗ ಟೈಮ್ ಬಂದ್ಬಿಟ್ಟು 5:30 ಆಗಿದೆ. ಸೊ ನಾವು ಇವತ್ತು ಹೋಗ್ತಾ ಇದ್ದು ರಾಣಿಬೆನ್ನೂರಿಗೆ. ಏನಕ್ಕಂದರೆ ಅಲ್ಲಿ ನಮ್ಮ ಫ್ರೆಂಡ್ ಪ್ರದೀಪ್ ಅಂತ ಅವರ Engagement ಇದೆ. ಸೊ ಯಾ, ನಾವು ಅರೌಂಡು 16 ಪೀಪಲ್ ಇಲ್ಲಿಂದ ಹೋಗ್ತಾ ಇದ್ದೀವಿ ಅಲ್ಲಿಗೆ. ಇಲ್ಲಿಂದ ಟ್ರೈನ್ 6 ಗಂಟೆಗಿದೆ. ಸೊ 6 ಗಂಟೆ ಅಂದರೆ ರಾಣಿಬೆನ್ನೂರಿಗೆ ನಾವು ಹೋಗ್ಬಿಟ್ಟು 10:30ಗೆ. ಸೊ ಅಲ್ಲೇ ಅವ್ರದ್ದು Engagement ಕೂಡ ಇರೋದು.
ಆ್ಯಕ್ಚುಲಿ ಎಲ್ಲರೂ ಬೆಳಿಗ್ಗೆ 4 ಗಂಟೆಗೆ ಎದ್ದು ಬಂದಿದ್ದೀವಿ. ಸೊ ಕೆಲವರು ಅದರಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ ಮತ್ತು ಕೆಲವರು ಜರ್ನಿನ ಎಂಜಾಯ್ ಮಾಡ್ತಾ ಇದ್ದಾರೆ ಮಾತಾಡ್ತಾ. ಬಟ್ ಹಸಿವಂತೂ ತುಂಬಾ ಆಗಿದೆ ಎಲ್ಲರಿಗೂ. ಅದಕ್ಕೆ ನೆಕ್ಸ್ಟ್ ಸ್ಟಾಪ್ಗೆ ವೇಟ್ ಮಾಡ್ತಾ ಇದ್ದೀವಿ. ಅಂತೂ ಇಂತೂ ಟ್ರೈನ್ 2 ಗಂಟೆ ಆದಮೇಲೆ ಅರಸೀಕೆರೆಗೆ ಬಂದು ತಲುಪಿದೆ. ಸೊ ಎಲ್ಲರಿಗೂ ತುಂಬ ಅಂದರೆ ತುಂಬಾ ಹಸಿವಾಗಿತ್ತು. ಅದಕ್ಕೆ ಇವಾಗ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡುವ ಅಂತ ಡಿಸೈಡ್ ಮಾಡಿ ಎಲ್ಲರೂ ಇಳಿದಿದ್ದೀವಿ. ಇಲ್ಲಿ ಟ್ರೈನ್ ಹೊರಗಡೆ ಇವಾಗ ಎಲ್ಲರೂ ಇಡ್ಲಿ ಮತ್ತು ವಡ ತಗೋತಾ ಇದ್ದಾರೆ. ಮೋಸ್ಟ್ಲಿ ಇಲ್ಲಿ ಅರಸೀಕೆರೆಯಲ್ಲಿ ಇದು ಫೇಮಸ್ ಅನಿಸುತ್ತೆ, ನಂಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡೋಕ್ಕಂತ ಮೊದಲಿನಿಂದಾನೇ ಎಲ್ಲರೂ ಡಿಸೈಡ್ ಮಾಡಿ ಬಂದಿದ್ದರು. ಇಲ್ಲಿ ಟ್ರೈನ್ 5ರಿಂದ 10 ನಿಮಿಷ ಅಷ್ಟೇ ನಿಲ್ಲೋದು. ಅದಕ್ಕೆ ನಾವೆಲ್ಲರೂ ಈ ಒಳಗಡೆನೇ ಬ್ರೇಕ್ಫಾಸ್ಟ್ನ ತೊಗೊಂಡು ಬಂದಿದ್ದೀವಿ. ಇಲ್ಲಿ ಇವಾಗ ಎಲ್ರಿಗೂ ಬ್ರೇಕ್ಫಾಸ್ಟ್ ಮಾಡಿದ ಮೇಲೆ ಫುಲ್ ಜೋಶ್ ಬಂದಿದೆ. ಅದಕ್ಕೆ ಫುಲ್ ಜೋಶಲ್ಲಿ ಜೋರ್ ಜೋರಾಗಿ ಮಾತಾಡ್ತಾ ಇದ್ದಾರೆ. ಸೊ ಗೈಸ್, ನಾವಿವಾಗ ದಾವಣಗೆರೆ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಮ್ಮ ಸ್ಟಾಪ್ ಇರೋದು ರಾಣಿಬೆನ್ನೂರಲ್ಲಿ. ಆದರೆ ಇಲ್ಲಿವರೆಗೂ ಬಂದಿದ್ದೀವಿ ಅಂದರೆ the famous Davangere Benne Dose ತಿಂದು ಹೋಗಲೇಬೇಕು ಅಂತ ಹೇಳಿ ಎಲ್ಲರೂ ಇವಾಗ ಇಲ್ಲೇ ಇಳ್ಕೊಂಡಿದ್ದೀವಿ. ಸೊ ಎಸ್, ನಾವು ಇವಾಗ ದಾವಣಗೆರೆ ಬೆಣ್ಣೆ ದೋಸೆ ತಿನ್ನೋಕೆ ಹೋಗ್ತಾ ಇದ್ದೀವಿ. ಇಲ್ಲಿಯವರು ತಿನ್ನೋಕ್ಕೆ ಎಲ್ಲಿ ಹೋಗಬೇಕು ಮತ್ತು ಹೆಂಗೆ ಹೋಗ್ಬೇಕಂತ ಡಿಸೈಡ್ ಮಾಡ್ತಾ ಇದ್ದಾರೆ. ಅಲ್ಲಿವರೆಗೆ ನಾನು ದಾವಣಗೆರೆ ರೈಲ್ವೆ ಸ್ಟೇಷನ್ ಹೆಂಗಿದೆ ಅಂತ ಒಂದ್ಸರ್ತಿ ಕಣ್ಣಾಸ್ಬಿಡ್ತೀನಿ.
Davangere.
ಸೊ ಇಲ್ಲೇ ಸಮೀಪದಲ್ಲಿ ಸಾಗರ ಬೆಣ್ಣೆ ದೋಸೆ ಇದೆ ಅಂತೆ, ಅದಕ್ಕೆ ನಡ್ಕೊಂಡೇ ಹೋಗ್ತಾ ಇದ್ದೀವಿ ಇವಾಗ. ಇಲ್ಲಿ ಗ್ರೌಂಡ್ ಫ್ಲೋರ್ ಅವರಿಗೆ ಬೆಣ್ಣೆ ದೋಸೆ ಮಾಡ್ತಾ ಇದ್ದಾರೆ. ಬಟ್ ನಾವು ತುಂಬ ಜನ ಇದ್ದೀವಿ, ಅದಕ್ಕೆ ಸೆಕೆಂಡ್ ಫ್ಲೋರ್ಗೆ ಬಂದಿದ್ದೀವಿ.
ಅಂತೂ ಇಂತೂ ನಮ್ಮ ಬೆಣ್ಣೆ ದೋಸೆ ಬಂತು ಗೈಸ್.
ಇದು ಕಮ್ಮಿ ಇದೆ.
ನಿಂದೆ ತಗೊಳ್ಳಿ, ರಿಯಾಕ್ಷನ್ ತಗೊಳ್ಳಿ ಒಂದು.
ಅದೇ ಗೊತ್ತಿಲ್ಲ ನನ್ಗೂ, ನಾನ್ ನೋಡಿರ್ಲಿಲ್ಲ ಎರಡೆರಡು ದೋಸೆ ಅಂತ.
ಶಾರ್ಟ್ ಮಾಡಿ ಚೈತ್ರಕ್ಕ.
ಒಂದೇ ಕೈಯಲ್ಲಿ ತಿನ್ನೋದು ಮಾಡಿ.
ಹಾ, ನಂದು ವಿಡಿಯೋ ಅಲ್ಲೇ ಇರುತ್ತೆ ಎಲ್ಲ. ಬಂತು ಬಂತು ಮತ್ತೊಂದು. ಹೆಂಗಿದೆ?
You're taking one more bite.
ವರ್ಣನೆ ಮಾಡ್ಬೋದಾ? ಏನೇನ್ ಟೇಸ್ಟ್ ಇದೆ, ಹೆಂಗೆ?
Still processing.
ಚೆನ್ನಾಗಿದೆ, ತುಂಬಾ Unique ಮತ್ತೆ ಟೇಸ್ಟಿ ಇದೆ.
ಹಾ, ಸೊ ಬೆಣ್ಣೆ ಟೇಸ್ಟ್ ಬರ್ತಾ ಇದೆಯಾ?
ಎಸ್.
ಮತ್ತೆ ಚಟ್ನಿ
ಚಟ್ನಿ ಅಂತೂ ಸಖತ್ತಾಗಿದೆ, ಎರಡು ಚಟ್ನಿ ಚೆನ್ನಾಗಿದೆ.
ಯಾವ ಪ್ರಸಾದನ ಯಾವ್ಯಾವ ಚಟ್ನಿ ಅದು? ಅದೇ ಯಾವ್ದ್ರ ಚಟ್ನಿ ಗುರ್ತಾಗ್ತದೆ? ಶೇಂಗಾ ಚಟ್ನಿನಾ, ಕೊಬ್ಬರಿ ಚಟ್ನಿನಾ? ಹಾ,
ತೆಂಗಿನಕಾಯಿ.
ತೆಂಗಿನಕಾಯಿ, ತೆಂಗಿನಕಾಯಿ. ಓಕೆ. ಹಾ, ನಂಗೆ ಟೀ ಒಂದು.
ಹ್ಮ್.
ಚಟ್ನಿ ಚೆನ್ನಾಗಿದೆ. ಇದರಲ್ಲಿ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಇದೆ ಅಲ್ಲ?
ಹ್ಮ್.
ಮೆಣಸಿನ್ಕಾಯಿದು ಒಂದ್ ನೀರಿಂದ್ರಲ್ಲಿ ಇದರಲ್ಲಿ
ಓಕೆ ಓಕೆ. ಎಲ್ಲ ಒಟ್ಟಿಗೆ ತಿನ್ನು, ಮೂರು ಕೂಡ.
ಸೇಮ್ ಇದೆ, ಸ್ವಲ್ಪ ನೀರು ಜಾಸ್ತಿ ಇದೆ, ಒಂದು ಗಟ್ಟಿ ಇದೆ. ಬಟ್ ದೋಸೆ ಹಂಗೇನೂ ಕೂಡ ತಿನ್ಬೋದು ಅಲ್ಲ?
ಸೊ ಇಲ್ಲೇ ಒಳಗಡೆ Engagement ಫಂಕ್ಷನ್ ಇರೋದು, ಆದರೆ ನಾವು ಸ್ವಲ್ಪ ಮುಂದೆ ಬಂದಿದ್ದೀವಿ.
ಚೆನ್ನಾಗಿ.
ಸೊ ಇವಾಗ ಮತ್ತೆ ಆ ಕಡೆ ಹಿಂದೆ ಹೋಗಿ ಅಲ್ಲಿ ರೋಡ್ ಕ್ರಾಸ್ ಮಾಡಿ ಹೋಗ್ಬೇಕು ವಾಪಸ್. ಸೊ ಇವಾಗ ಫಸ್ಟ್ ಫ್ಲೋರ್ಗೆ ಬಂದಿದ್ದೀವಿ ನಾವು. ಇಲ್ಲಿ ಒಳಗಡೆ Engagement ನ ಅರೇಂಜ್ಮೆಂಟ್ ನಡೀತಾ ಇದೆ. ಮತ್ತು ಇಲ್ಲಿ ಇದು ಊಟದ ಹಾಲು. ಮತ್ತು ಮೋಸ್ಟ್ಲಿ ಮೇಲೆ ಸೆಕೆಂಡ್ ಫ್ಲೋರಲ್ಲಿ ಫ್ರೆಶ್ ಅಪ್ ವ್ಯವಸ್ಥೆ ಮಾಡುತ್ತಾರೆ ಅನ್ಸುತ್ತೆ, ನಡಿ ನೋಡುವ. ಸೊ ಗೈಸ್, ನಮ್ಮ ಹುಡುಗ ಇಲ್ಲಿ ಫುಲ್ ಆನ್ ರೆಡಿಯಾಗಿ ಹೋಗೋಕ್ಕೆ ರೆಡಿಯಾಗಿ ನಿಂತಿದ್ದಾನೆ. ಅದಕ್ಕಿಂತ ಮುಂಚೆ ಮ್ಯಾಂಡೇಟರಿ ಫೋಟೋ ಸೆಷನ್ ನಡೀತಾ ಇದೆ.
ಏನಾಗಲ್ಲ, ಅವ್ರಿಗೇನ್ ಶೇರ್ ಮಾಡೋದು ಫೋಟೋಗಳು.
ಓದ್ತ ಬಿಡ, ನಗು ಓದ್ತ ಬಿಡ.
ಜಗ್ಗು ಹೋಯ್ತಂತ ಶಿವನ್ ಕಾಪಿ. ಅಲ್ಲಿಂದ ಬಾ.
ವಾಕಿಂಗ್ ಬಾ.
ಅಲ್ಲ, ನೀ ಸ್ಟ್ರೈಟ್ ಆಗಿ ವಾಕ್ ಬಾ ಒಂಚೂರು.
ವಾಕ್ ವಾಕ್ ರಾಜ ಏನಂತಾರೆ ಅದಕ್ಕೆ?
ಅಲ್ಲಲ್ಲ, ನೀನು
ಇಲ್ಲಿ ಜಾಗ ಆಗಲ್ಲ.
ಹೊರಗೆ ನಡೆಯಲ್ಲಿ. ಏ, ಮಸ್ತ್ ಆಯ್ತು ಬರ್ರು.
ಎಲ್ಲಿ?
ಬಾ, ಹೊರಗೆ.
ಇವತ್ತು ನಾವು Engagement ಬಂದೀವಿ.
ಇದ್ರಲ್ಲೇನಾಗೋದಿಲ್ಲ. ಗೈಸ್, ಇವಂದೇ ನೆಕ್ಸ್ಟ್ ನಂಬರ್ ಹೇಳಿ ನೀನೆ.
ಅವ್ರದಲ್ಲ, ಅವ್ರ ಕೇಳ್ತಾರೆ, ನನ್ನ ಕೇಳ್ತಾರೆ.
ಹೋಗು.
ನಮಸ್ತೆ ರುದ್ರ ಮನ್ನವ ಉದಗಾಯ ದೇವಾತಮಾಂ ಸೇವಂ ಭವೋ ವಾದೇಜನಃ ಸೇವಾ ಸರ್ವ್ಯಾಯತ ವಾತಯಾ ನ ರುದ್ರಂ ಮೃಡಾಯ ಯಾತೆ ರುದ್ರ ಸೇವಾತಮಾ ರಾಘೋರ ಪಾಪಕಾಶಿನೀಂ ತಯಾ ನಚನ ವಸಂತಮಾಯಾ ಗಿರಿ ಸಂತಾಭಿಚಾಕಚೆ ನೈವಾಜೇಭಿರಾಗತಂ ವಾಜಚ್ಚ ಮೇ ಪ್ರಸವಚ್ಚ ಮೇ ಪ್ರಯತಚ್ಚ ಮೇ ಧಿತಚ್ಚ ಮೇ ಕೃತಚ್ಚ ಮೇ ಸರ್ಮತ ಮೇ ಅಂಗಾನಿ.
ಗರ್ಲ್ಸ್ ಅಲ್ಲಿ ಜಸ್ಟ್ ಮಿಸ್ ಆಯ್ತು ಅಂದು ಸ್ಟಾರ್ಟಿಂಗ್ ಅಲ್ಲಿ ಮಾಡ್ಬೇಕಿತ್ತು.
ಗುರು, ಏನ್ ಕೇಳ್ಗುರ ಅವಳ್ದ, ಅವಳ್ದ ಏನ್ ಕೇಳ್ಗುರು? ಸುಮ್ಮನೆ ರೈಲ್ವೆ ಸ್ಟೇಷನ್ ಬಾ ಅನ್ಬಿಡ್ಗುರು ಅವಳಿಗೆ.
ನನ್ನ ಹೆಸರು ಹೇಳು, ಕಾಯ್ತಾ ಇದ್ದಾನ ಅಂತ. ಹಾ, ಚಪ್ಪಾಳೆ.
ಸೊ ಇನ್ನು Engagement ಫಂಕ್ಷನ್ ನಡೀತಾ ಇದೆ. ನಾವು ಫಸ್ಟ್ ಫೋಟೋ ತೆಗಿಬೇಕು ಅಂದ್ಕೊಂಡ್ವಿ, ಆದರೆ ತುಂಬ ಜನ ಇದ್ದಾರೆ. ಅದಕ್ಕೆ ಫಸ್ಟ್ ಊಟ ಮಾಡಿಬಿಡ್ತೀವಿ, ಯಾಕಂದರೆ 3:30ಗೆ ಟ್ರೈನ್ ಇದೆ.
ಕೇಳಿಸ್ತಾ.
Once more.
ನಾವೇ ಮುಂದೆ ಬೇಕು ಎಲ್ಲ.
Once more, once more. ಅಕ್ಕ, ಹಿಂಗೆ ಕರೆಕ್ಟಾಗಿ ಮಾಡ್ಕೊಳ್ಳಿ.
ಹಾ, ಈ ಕಡೆನೂ ಬರ್ಲಿ. ಯಾಕೆ ನಿನಗ? ಹಾ, ಕೇಕ್ ಕೊಟ್ರೆ ಓಕೆ ನಂಗೆ.
ಬೇಗ ಬೇಗ ತಿನ್ಸ್ರಪ್ಪ, ಟೈಮ್ ಬರ್ತದೆ.
ಓಡ್ಬೇಕು ಬೇಗ.
So hi guys, engagement ಮುಗಿದ್ಮೇಲೆ ಊಟ ಮಾಡಿದ್ವಿ. ಊಟ ಅಂತೂ ಸಖತ್ತಾಗಿತ್ತು. ವೆರೈಟಿ ವೆರೈಟಿ ಐಟಮ್ ಇತ್ತು. ಬಜ್ಜಿ, ಬಾಳೆಹಣ್ಣು, ಸ್ವೀಟ್ ಇತ್ತು. ಸೊ ನಮಗಂತೂ ತುಂಬ ಇಷ್ಟ ಆಯಿತು. ಅದಾದಮೇಲೆ ಊಟ ಆದಮೇಲೆ 2:30 ಆಗಿತ್ತು. ಸೊ ಟ್ರೈನ್ 3:40ಗಿದೆ. ಅದಕ್ಕೆ ಅಲ್ಲೇ 1 ಅವರ್ ಎಲ್ಲರೂ ಕೂತ್ವಿ. ಅದಾದಮೇಲೆ ಮತ್ತೆ ಕೇಕ್ ಕಟ್ ಮಾಡಿದ್ವಿ, ಫೋಟೋ ಸೆಷನ್ ಎಲ್ಲ ಆಯಿತು. ಸೊ ಅಲ್ಲೇ 3:30ವರೆಗೆ ಇದ್ದು ಇವಾಗ 3:40ಗೆ ಟ್ರೈನ್ ಇದೆ ಅಲ್ಲ, ಅದಕ್ಕೆ ಎಲ್ಲರೂ ಮತ್ತೆ ಟ್ರೈನ್ ಸ್ಟೇಷನ್ಗೆ ಬಂದಿದೆ. ಮೋಸ್ಟ್ಲಿ ನಾವು ಬೆಂಗಳೂರಿಗೆ 9:15ಗೆ ಹೋಗ್ಬಿಡ್ತೀವಿ ರಾತ್ರಿ. ಸೊ ಯಾ, ಅಲ್ಲಿ ಇಂದ ಮತ್ತೆ ನಮ್ಮ ಊರಿಗೆ ಹೋಗಬೇಕು. ಅದಾದಮೇಲೆ ಅಷ್ಟೇ ಡೇ ನಮ್ಮದು. ಸೊ ಯಾ, ಎಲ್ಲರಿಗೂ ವ್ಲಾಗ್ ನೋಡೋಕ್ಕೆ thank you. ಆಮೇಲೆ ವ್ಲಾಗ್ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye.